ತಲೆಗೆ ಹತ್ತಲಿಲ್ಲ.
ಈ ಜಗದಾಗ ಅಂತವರಿಗೆ
ಕಲಿತ ಶಾಲೆ ತಲೆಗೆ ಹತ್ತಲಿಲ್ಲ.
ಈ ಜಗದಾಗ ಇಂಥವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಳಗ ಬರಬಾರದಂತ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ. ಅಂತವರಿಗೆ ಕೊಡ್ತಾರಂತ, ತಾಯಿ ಇರ್ತಾರಂತ. ಕಲಿತ ಶಾಲೆ ತಲೆಗೆ ಹತ್ತಲಿಲ್ಲ. ಈ ಜಗದಾಗ ಇಂಥವರಿಗೆ ನೌಕರಿ ಸಿಗಲಿಲ್ಲ.
ಹೇಳ್ರೋ ಪೊಲೀಸ್ ಪಂಡಿತ್ರ, ಯಾಕ ಬಲ ಅವಸರ್ಯ ಹೊಂಟಿದ್ದೀರಲ್ಲ? ಯಾರು ಹಿಡಿಯಾಕ ಹೊಂಟಿದ್ದೀರಿ ಅಂತಾನ.
ಎಲ್ಲಿ ಹೊಂಟಿಲ್ರಿ ಯಜಮಾನ್ರ? ನಮ್ಮ ಸಾಮಾನ ನಮ್ಮ ಕೈ ಸಿಗವಲ್ದ, ಇನ್ಯಾವದ್ ಹಿಡ್ಕನಕ್ ಹೋಗೋಣ?
ಆ ಅಂದ್ರ ಅಲ್ಲಿ ನಮ್ಮ ಕುಕ್ಕರ್ ಪಳ್ಳಿ ಒಳಗ ದಾರ್ಯಾಗ ನಿಂತಿರ್ತಾರ, ಆಯ್ ಮಾಮ, ಆಯ್ ಮಾಮ ಹಂಗದ್ರಿ. ಇಲ್ಲಿ ಮೊದಲಾಗ ಬಸ್ಸಿ ಬಿದ್ದು ಕುರಿ ಇದ್ದಾಗ ಅದ್ರ ಮಂಗ್ಯನ ಮಕ್ಕಳು ಅಂದಾಗ ಇವ್ರ ಇವ್ರ ತಾಕಿಂದಿರ್ಬೇಕ ಅಂತಾನೆ.
ನಂದ ನನಗ ಸಿಕ್ಕೈತ್ರಿ ಯಜಮಾನ್ರ. ಈ ಮಗ ಏನ ಕಾಕಂದಂಗ ಕಾಣ್ತಾನ, ಅಂದಿಟ್ಟ ಹುಡುಕಿ ಕೊಡಕ ಹೆಲ್ಪ್ ಮಾಡ್ತೀರೇನ್ರಿ ಯಜಮಾನ್ರ?
ಸೋತ ಆತ್ ನೋಡಂತ ಬರೋಬ್ಬರಿ ಆತ. ಈಗ ತಗೋ ತಗೋ ರಾಮ ಅಂತೇಳಿ ಹವಾರಿ ನಂದು ನಾನು ಹುಡ್ಕಕ್ ಬಂದೆ ಅಂದ್ರ ಈ ಪಿಂಡ್ರಿಕೆ ನನ್ನ ಮಕ್ಕಳು ನಂದಿಟ್ಟು ಹುಡ್ಕಕ್ ಹೆಲ್ಪ್ ಮಾಡ್ರಿ ಅಂತಾರ. ಏ ಹೋಗ್ರಿ ಹೋಗ್ರಿ ಅಂತಾರ.
ಯಾಕ್ರಿ, ನಿಮ್ಮದು ಇಲ್ಲನ ನೀವು?
ಏ ಮಗನ, ಎದರ್ ಸೋತ್ತಿ ಅಂದ್ರ ಮಗನ ಅಲ್ಲಿ ಹೋಗಿ ಬಿದ್ದಿದೆ, ಹುಷಾರ.
ನೀವೇನ್ ಕಳ್ಕೊಂಡಿರ್ರಿ ಯಜಮಾನ್ರ? ಮತ್ತೆ ನಿಮ್ಮ ಮನೆಯ ಮಗಳ ಕಾಕಂದ್ರಿ ಏನ್ ಎಮ್ಮಿ ಗಿಮ್ಮಿ ಮಳ್ಕ ಕಾಕಂದ್ರಿ ಯಜಮಾನ್ರ?
ಯಾಕಲೇ ಪೊಲೀಸ್, ಚಂದಾಗೆ ಮಾತಾಡ. ಮತ್ತ ನನ್ನ ತಲೆ ಏನಾರ ಬಿಸಿ ಆಗ್ಬಿಡ್ದ ಅಂತಂದ್ರ ಇದೇನು ಉಟ್ಕೊಂಡಿರಲ್ಲ ಅದನ್ನೆಲ್ಲ ಕಳಿಸಿ ನಡು ಬೀದಿಯಲ್ಲಿ ಮೆರವಣಿಗೆ ಮಾಡಿಬಿಟ್ಟೆ ಮಕ್ಕಳ, ಹುಷಾರ.
ತಡ್ಕೊಡ್ರಿ ಯಜಮಾನ್ರ, ಬಾಳ ಎದಿ ಬಾಯ್ ಬಡ್ಕೋಬ್ಯಾಡ್ರಿ. ಈಗ್ಲೂ ಆಗ್ಲೂ ಒಂದ್ ತಡ್ಕೋರಿ. ಒಂದು ಎಮ್ಮೆ ಮಾತ್ರ ಈಗ ಇತ್ಲಾಗ ಹೋಯ್ತು. ಅದೇ ನಮ್ಮ ಮಾದಾಪುರ ದೊಡ್ಡ ಮತ್ತೆ ಎಮ್ಮೆ ಅನ್ನೋದು ಗೊತ್ತಿಲ್ಲ, ನಿಮ್ಮ ಎಮ್ಮೆ ಅನ್ನೋದು ಗೊತ್ತಿಲ್ಲ. ಆದ್ರ ಅದ್ರ ಕೊಳ್ಳಾಗ ಮಾತ್ರ ಗುದ್ದಿ ಇದ್ದಿಲ್ಲ.
ಸುದ್ದಾತ್ ನೋಡದ್ ನಾನು. ಅಲ್ರಿ, ಅದ್ರ ಕೊಳ ಗುದ್ದಿಲ್ಲ, ಈ ನನ್ನ ಮಕ್ಳಿಗೆ ಬುದ್ಧಿಲ್ಲ. ಇವ್ರ ಸಲುವಾಗಿ ನನ್ನ ಕಣ್ಣಿಗೆ ಬೆಳತನ ನಿದ್ದೆ. ಆಯ್ ಯಪ್ಪ, ಆಯ್ ನಿನ್ನ ಕೋಡಿ. ಇವರ ಸಲುವಾಗಿ ನನ್ನ ಕಣ್ಣಿಗೆ ಬೆಳತನ ನಿದ್ದಿಲ್ರಿ. ಅವನು ಅವನು ಆಯ್ಕೋ ನಿನ್ನ ಮಂಜಾಳಾಗಲಿ. ಆಚ ಏ ಏನ್ ಮನೆದ? ಏ ಮಂಗ್ಯನ ಮಕ್ಕಳ, ಹಿಂಗ ನಿಂತ್ಕರ್ಲಿ, ಅದ್ರ ಕೊಳ್ಳನ ಗುದ್ದಿ ನೋಡ್ಕೊಂತ ನಾನ್ ಬರ್ತಾ ಬಾ ಹುಡುಗನ. ಏ ಅಚ್ಚ, ಏ ಒಂದ್ ಸಾಂಗ್ ಆಡ್ದ ಗಪ್ರ ಮತ್ತ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ, ಅವ ಹಾಡಿಸಿದಂಗಾಡಬೇಕು ನಾವೆಲ್ಲ, ಅವ ಹಾಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ, ಶಿವ ಹಾಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಹಾಡಿಸಿದಂಗಾಡಬೇಕು ನಾವೆಲ್ಲ. ಗಂಡಿಗೊಂದು ಹೆಣ್ಣ ಕೊಟ್ಟ, ಹೆಣ್ಣಿಗೊಂದು ಗಂಡ ಇಟ್ಟ, ಹೆಣ್ಣಿಗೊಂದು ಗಂಡ ಇಟ್ಟ, ಮಗಳ ಮಾಡಿ ಯುವಕ ಇಟ್ಟ, ಕೊಂತ ಕೇಳು ಸಂಸಾರ ಗೊಟ್ಟ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ, ಅವ ಹಾಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಹಾಡಿಸಿದಂಗಾಡಬೇಕು ನಾವೆಲ್ಲ. ಏಯ್ ಬಿಡ್ರಲೇ, ಮಂಗೆ ಹಡ್ಸಿಕೊಂಡ್ರ ದಾರಿ ಬಿಡ್ರ.
ಮಂತ್ಯ, ಯಾರ್ಲಿ ಮುದುಕ?
ಅದನ್ನ ತಿಳ್ಕನಕ್ ಹೋಗ್ ನಡ್ಲಿ ಅವನಿಂದ ಪಟ್ಟನ.
ತಡ್ರಿ, ಬಂದಿವಿ ನಾವು.
ಯಜಮಾನ್ರ ತಡ್ರಿ, ನಾವು ಬಂದಿವಿ.